ಚಾಮರಾಜನಗರ ಇದೇ ತಿಂಗಳ ಹದಿನಾಲ್ಕು ಏಪ್ರಿಲ್ ಮಧ್ಯರಾತ್ರಿಯಿಂದ ರಾಜ್ಯಾದ್ಯಂತ ಲಾರಿ ಮುಷ್ಕರಕ್ಕೆ ಸಜ್ಜು ಮಾಡಿಕೊಳ್ಳುತ್ತಿರುವ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯ ನತ್ತ ಗಮನ ಹರಿಸಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಹಾಗೂ ಆಲ್ ಇಂಡಿಯಾ ಮೋಟಾರ್ ಕಾಂಗ್ರೆಸ್ ಚೇರ್ಮನ್ ಡಾಕ್ಟರ್ ಜಿಆರ್ ಷಣ್ಮುಗಪ್ಪ ಚಾಮರಾಜನಗರ ಲಾರಿ ಮಾಲೀಕರ ಹಾಗೂ ಟೆಂಪೋ ಮಾಲೀಕರ ಸಂಘದಿಂದ ನಗರದ ಜೆಕೆ ಫಂಕ್ಷನ್ ಹಾಲ್ನಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ ವಿವರಿಸಿ ಷಣ್ಮುಗಪ್ಪ ರಾಜ್ಯ ಸರ್ಕಾರ ಕಳೆದ ಆರು ತಿಂಗಳಲ್ಲಿ ಐದು ಬಾರಿ ಡೀಸೆಲ್ ಬೆಲೆ ಏರಿಕೆ ಮಾಡಿದೆ ಇದು ಖಂಡನೀಯ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಲಾರಿ ಮುಷ್ಕರಕ್ಕೆ ಕರೆ ನೀಡಲಾಗಿದೆ ತಕ್ಷಣ ರಾಜ್ಯ ಸರ್ಕಾರ ಡೀಸೆಲ್ ಬೆಲೆ ಏರಿಕೆ ಸರಕು ವಾಹನಗಳ ಟೋಲ್ ದರ ಹಾಗೂ ಬಾರ್ಡರ್ ಚೆಕ್ ಪೋಸ್ಟ್ ತೆರವು ಎಫ್ಸಿ ಶುಲ್ಕ ಇಳಿಕೆ ಮತ್ತು ಇತರೆ ಬೇಡಿಕೆಗಳನ್ನು ಪೂರ್ಣಗೊಳಿಸಲು ಕ್ರಮ ವಹಿಸಬೇಕು ಇಲ್ಲದಿದ್ದಲ್ಲಿ ಮುಷ್ಕರ ಪ್ರಾರಂಭಿಸಲಾಗುವುದು ಎಂದು ಗುಡುಗಿದರು ರಾಜ್ಯ ಸರ್ಕಾರ ಪದೇ ಪದೇ ಲಾರಿ ಮಾಲೀಕರ ಮೇಲೆ ಗದ ಪ್ರಹಾರ ಮಾಡುತ್ತಾ ಒಂದಲ್ಲ ಒಂದು ರೀತಿಯಲ್ಲಿ ಬೆಲೆ ಏರಿಕೆ ಮಾಡಿ ಜನರನ್ನು ದಿಕ್ಕು ದೆಸೆ ಇಲ್ಲದಂತೆ ಮಾಡಿದೆ ಇದನ್ನು ಖಂಡಿಸಿ ಎಲ್ಲ ರೀತಿಯ ಸರಕು ವಾಹನಗಳನ್ನು ರಸ್ತೆಯಲ್ಲಿ ಓಡಾಡಲು ನಿರ್ಬಂಧಿಸಲಾಗುವುದು ಇದಕ್ಕೆ ರಾಜ್ಯದ ಎಲ್ಲ ಸರಕು ವಾಹನಗಳ ಮಾಲೀಕರು ಸಂಘ ಸಂಸ್ಥೆಗಳು ಡ್ರೈವರ್ಗಳು ಕೈಜೋಡಿಸುತ್ತದೆ ಎಂದು ಸ್ಪಷ್ಟಪಡಿಸಿದ ಷಣ್ಮುಗಪ್ಪ ಸುದ್ದಿಗೋಷ್ಠಿಯಲ್ಲಿ ಪಾಂಡುಚೇರಿ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಸೆಂದಿಲ್ ಚಾಮರಾಜನಗರ ಲೋಕಲ್ ಲಾರಿ ಮತ್ತು ಟೆಂಪೋ ಮಾಲೀಕರ ಸಂಘದ ಅಧ್ಯಕ್ಷ ಜಿಯಾವುದ್ದಿಲ್ ಕಾರ್ಯದರ್ಶಿ ಡಿಕೆ ಇರ್ಷಾದ್ ಹಾಗೂ ಕೊಳ್ಳೇಗಾಲ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಅಕ್ರಮ್ ಪಾಷಾ ಕಾರ್ಯದರ್ಶಿ ಅವಿನಾಶ್ ರಾಮಪುರ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಮಾರುತಿ ಹಾಗೂ ಮೈಸೂರು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಕೋದಂಡರಾಮು ಸೇರಿದಂತೆ ಇತರರು ಹಾಜರಿದ್ದರು ವರದಿ ಅನಿಲ್ ಕುಮಾರ್ ಗುಳಿಪುರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ ಹದಿನಾಲ್ಕನೇ ತಾರೀಕು ಕರೆದು ಮಾತುಕತೆ ಇದರಲ್ಲಿ ಆರು ಲಕ್ಷ ಗಾಡಿಗಳು ಕರ್ನಾಟಕದಿಂದ ಹೊಡೆ ಆನ್ಯ್ಯ ಮೋಟಾರ್ ಸ್ಪೋರ್ಟ್ ಕಾಂಗ್ರೆಸ್ ಆಲ್ರೆಡಿ ಅನೌನ್ಸ್ ಮಾಡಿದರೆ ನೆರ ರಾಜ್ಯಗಳಿಂದ ಯಾವುದೇ ಗಾಡಿ ಕರ್ನಾಟಕ ಮಾಡೋಣ ಬರೋದಿಲ್ಲ ಅದೇ ಥರ ಏರ್ಪೋರ್ಟ್ ಟ್ಯಾಕ್ಸಿಯವರು ನಮಗೆ ಸಪೋರ್ಟ್ ಮಾಡ್ತಿದ್ದರೆ ಜಲ್ಲಿ ಕಲ್ಲು ಎಲ್ಲರೂ ಓಡೋದಿಲ್ಲ ಅದೇ ಥರ ಈ ಮೀಡಿಯಂ ವೆಹಿಕಲ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಆ ಗಾಡಿನೂ ಓಡೋದಿಲ್ಲ ಇಂಪಾರ್ಟೆಂಟ್ ಆಗಿ ಗ್ಯಾಸು ಪೆಟ್ರೋಲ್ ಯಾವುದೇ ಹದಿನಾಲ್ಕನೇ ತಾರೀಕು ಮಧ್ಯರಾತ್ರಿಯಿಂದ ಮನೆಗೆ ಬರೋ ಗ್ಯಾಸ್ ಇಂದ ಟ್ಯಾಂಕ್ ಟ್ಯಾಂಕ್ನಿಂದ ಎದುರು ಓಡಲ್ಲ ಅಂತ ಆ ಸಂಘ ಸಮಸ್ಯೆಯವರು ಹೇಳಿದ್ದಾರೆ ಆದ್ದರಿಂದ ದಯವಿಟ್ಟು ಸರ್ಕಾರ ಕೂಡಲೇ ಎಚ್ಚರಿಕೆ ಮಾಡಬೇಕು ಇಲ್ಲವರೆ ಚಾಲಕರು ಅಲ್ಲೆಲ್ಲಿ ಗಾಡಿನ ನಿಲ್ಲಿಸ್ಕೊಂಡು ಹೋಗ್ತಿರೋ ಪರಿಸ್ಥಿತಿ ಆಗಿದೆ ಗಾಂತಾರು ಸಿಚುವೇಶನ್ಗೆ ನಮ್ದು ಒಣ ಇಲ್ಲ ಅಂತ ಹೇಳ್ಬಿಟ್ಟು ಇದ್ರ ಮೂಲಕ ತಿಳಿಸ್ಕೊಳ್ತಾ ಇದ್ದೀನಿ ಧನ್ಯವಾದಗಳು